ಈಗ ಹೆಂಗಾಗುತ್ತೆ ಅಂದರೆ ಇಲ್ಲಿ ಕಾಂಟ್ರವರ್ಸರಿ ಇನ್ನೊಂದು ಮತ ಅಂತ ಏನಿಲ್ಲ, ಇಲ್ಲ ಅವು ಗಿಲ್ಲಿ ನಟಂಗೆ ಅಂತ ಮಾಡಬೇಕು ಅಂತನೂ ಏನಿಲ್ಲ. ಇಲ್ಲಿ ಇಬ್ಬರು ಕುಚಿಕು ಸರ್. ಈಗ ನಮ್ಮ ಡಿ ಬಾಸ್ ಆಗಿರೋದು ಕಿಚ್ಚ ಸುದೀಪು, ಇಬ್ಬರು ಕುಚಿಕು ಸರ್. ಆ ಇಬ್ಬರು ಕುಚಿಕು ಆಗಿರೋದ್ರಿಂದ ಸರ್ ಒಂದು ಕಡೆ ಎಲ್ಲೋ ಈಗ ನಮ್ಮ ಬಾಸ್ ಮೂವಿ ಗೆಲ್ಲಬೇಕು ಅನ್ನೋದು ಕೂಡ ಅವರು ಕೂಡ ಸರ್ ಪ್ರತ್ಯಕ್ಷವಾಗಿ ಮಾಡಿಲ್ಲ ಅಂದರು ಹಿಂದೆಯಿಂದಾದರೂ ಅವ್ರಿಗೊಂದು ಒಳ್ಳೇದಾಗಲಿ ಅಂತ ಮನ್ಸಲ್ಲಾದರೂ ಬಯಸೋಂಥ ವ್ಯಕ್ತಿ ಸರ್. ಆ ಥರ ಏನು ಇದಿಲ್ಲ ಸರ್, ಮಾಡ್ತಾರೆ, ಮಾಡ್ಬೋದು. ಬಟ್ ಎದುರುಗಡೆನೇ ಬಂದು ಏ ದರ್ಶನ್ ಅವ್ರ ಮೂವಿ ಹಿಂಗೆ ಪ್ರಚಾರ ಹಿಂಗೆ ಆ ಥರ ಏನಿಲ್ಲ. ಬಟ್ ಮನ್ಸ್ಫೂರ್ತಿಯಾಗಿ ನನ್ನ ಗೆಳೆಯನ ಮೂವಿ ಗೆಲ್ಲಿ ಅಂತ ಹೇಳೋಷ್ಟು ಮನಸ್ಸಿದೆ, ಅದನ್ನು ನಾವು ನಂಬ್ತೀವಿ. ಬಟ್ ಗಿಲ್ಲಿ ನಟಂಗೋಸ್ಕರ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ, ಇಲ್ಲ ಅದೇನೋ ಗೊತ್ತಿಲ್ಲ. ಪರಿಸ್ಥಿತಿನಲ್ಲಿ ಇವರಿಬ್ಬರು ಸರ್ ಎಂತೆಂಥ ಪರಿಸ್ಥಿತಿ ಇವತ್ತಿನವರೆಗೂ ನೋಡಿ, ಎಷ್ಟೇ ಜಗಳ ಆಡಲಿ, ಎಷ್ಟೋ ಜನ ಎಂತೆಂಥ ಇದನ್ನೆಲ್ಲ ಮಾತಾಡ್ಬಿಟ್ರು ಸರ್, ಮನಸ್ಸಲ್ಲಿರೋ ವಿಷಯ ಎಲ್ಲ ಈಚೆ ಹಾಕ್ಬಿಟ್ರು ನಮ್ಮ ಬಾಸ್ ಮೇಲೆ. ಪ್ರತಿಯೊಬ್ಬರು ಕೂಡ ಇವತ್ತಿನವರೆಗೂ ನನ್ನ ಸ್ನೇಹಿತ ಮುಂದಿರಬೇಕು, ನನ್ನ ಕುಚುಕು, ನನ್ನ ದರ್ಶನು ಅಂತ ಇವತ್ತಿಗೂ ಬೆಲೆ ಕೊಟ್ಟು ಇವತ್ತಿಗೂ ನಮ್ಮ ಬಾಸ್ನ ಹೊಗಳ್ತಿರೋ ಏಕೈಕ ವ್ಯಕ್ತಿ ಅಂದರೆ ಸುದೀಪು ಸರ್. ಮಾತಾಡದೇ ಇರ್ಬೋದು ಸರ್, ಎದೆನಲ್ಲಿ ಇರುತ್ತಲ್ಲ ಸರ್ ಪ್ರೀತಿ, ಅದು ಸರ್ ನಿಜವಾದ ಪ್ರೀತಿ. ಅಮ್ಮ ಅಮ್ಮ ಅನ್ಕಂಡೆ ಬಗ್ನಿಗೂಟ ಇಟ್ಟರು ಅಲ್ವಾ ಸರ್. ಇವತ್ತು ನನ್ನ ಕುಚುಕು ಅಂದ್ಕೊಂಡು ಏನೇ ಮಾತಾಡಲಿ, ಏನೇ ಮಾತಾಡಿದ್ರೆ ಇರಲಿ, ಇವರು ಇವತ್ತಿಗೂ ಬಿಟ್ಕೊಡಿದ್ರೆ ಏಕೈಕ ವ್ಯಕ್ತಿ ಅಂದರೆ ಮಾತಾಡ್ದಿದ್ರು ಕಿಚ್ಚ ಸುದೀಪ್ ಅವರು. ಯಾಕಂದರೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದಾರೆ ಸರ್ ಅವರು. ಮಾತಾಡಿಲ್ಲ ಅಂದ ತಕ್ಷಣ ಏನು ಅವ್ರನ್ನ ಬೈಕೊಳ್ಳಿಲ್ಲ, ಮಾತಾಡಲ್ಲ ಅಂದ ತಕ್ಷಣ ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಅಲ್ವಾ ಸರ್. ಅಮ್ಮ ಅಮ್ಮ ಅನ್ಕೊಂಡು ಅಮ್ಮ ಕೆಲಸ ಮಾಡಿಸ್ಕೊಂಡಾದ್ಮೇಲೆ ಅಮ್ಮ ಮಗನಿಗೆ ಇಟ್ಬಿಟ್ರಲ್ಲ ಸರ್, ಆ ಕೆಲಸ ನಮ್ಮ ಕಿಚ್ಚ ಸುದೀಪ್ ಸರ್ ಮಾಡಿಲ್ಲ.
ಡೆವಿಲ್ ಡಿಸೆಂಬರ್ 12ಕ್ಕೆ ರೆಡಿಯಾಗಿ ಅಲ್ಲಿ ಬರ್ತಾ ಇದೆ, ತೆರೆ ಮೇಲೆ ಬರ್ತಾ ಇದೆ.
ಹೌದು ಸರ್.
ಎಷ್ಟು ಖುಷಿಯಾಗಿದ್ದೀರಾ ಮತ್ತೆ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಸರ್ ಖುಷಿ ಅನ್ನೋದು ಯಾವ ರೇಂಜ್ಗಿದೆ ಅಂದರೆ ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಒಂದು ಕಡೆ ದುಃಖನೂ ಇದೆ, ಒಂದು ಕಡೆ ಖುಷಿ ಇದೆ. ಡೆವಿಲ್ ಬರ್ತಿದೆ ಅನ್ನೋ ಖುಷಿ ಒಂಥರ ಹಬ್ಬ ಇದ್ದಂಗೆ ನಮಗೆ. ಯುಗಾದಿ ಹಬ್ಬ ಹೆಂಗೆ ಬರ್ತದೆ ಆ ಖುಷಿ, ಆ ರೇಂಜ್ಗೆ ಆ ಖುಷಿ ಇದೆ ನಮಗೆ. ಬಟ್ ದುಃಖ ಏನಪ್ಪ ಅಂದರೆ ನಮ್ಮ ಬಾಸ್ ಜೊತೆಲಿಲ್ಲ, ಅದೊಂದೇ ದುಃಖ. ಪ್ರಿಪ್ರೇಷನ್ ಅಂದರೆ ಸರ್ ಇನ್ನೊಂದೇ ಅಂದರೆ ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಬಾಸ್ ಮೂವಿಗಂತೂ 100% ನಾವು ಹೋಗೇ ಹೋಗ್ತೀವಿ. ಆಮೇಲೆ ಇನ್ನೊಂದೇ ಅಂದರೆ ಪ್ರತಿಯೊಂದು ಎಲ್ಲ ಥರನೂ ಕೂಡ ನಾವು ಏನೇನು ಬೇಕೋ ಅದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ನಮ್ಮ ಕೈಲಿ ಏನೇನು ಸಾಧ್ಯ ನಮ್ಮ ಬಾಸ್ಗೆ ಈ ಮೂವಿಗೆ ಸರ್, ಈ ಇಂಥ ಟೈಮಲ್ಲಿ ನಮ್ಮ ಬಾಸ್ಗೆ ಏನೋ ಪ್ರಮೋಷನ್ ಇಂಪಾರ್ಟೆಂಟು ಸರ್. ಸರ್ ಒಬ್ಬೊಬ್ಬ ಸೆಲೆಬ್ರಿಟಿನೂ ಕೂಡ ಅಂದರೆ ಅಭಿಮಾನಿಗಳು ನಾವು ಮಾಡೋ ಪ್ರಮೋಷನ್ನೇ ಇವತ್ತು ಎಲ್ಲುವರೆಗೂ ಮುಟ್ಟುತ್ತೆ ಅಂತ ನೀವು ನೋಡಿ. ಯಾಕಂದರೆ ನಮ್ಮ ಬಾಸ್ ಮೂವಿಗೆ ಯಾರೂ ಪ್ರಮೋಷನ್ ಮಾಡೋಕ್ಕೆ ಬರೋಲ್ಲ, ಯಾರಿಗೂ ಆ ದಮ್ಮಿಲ್ಲ, ಯಾರೂ ಬರೋಲ್ಲ. ಬಂದರೆ ರಚಿತಾ ಅವ್ರು ಬರಬೇಕು, ಇಲ್ಲ ಈ ಟೀಮ್ ಅವ್ರು ಬರಬೇಕು. ಅದು ಬಿಟ್ಟರೆ ಈಗ ಅಣ್ಣ ತಮ್ಮ ಅಂತ ಎಲ್ಲ ಇದ್ರಲ್ಲ ಸರ್ ತುಂಬ ಜನ, ಅವ್ರು ಯಾರು ಬಂದು ನಮ್ಮ ಬಾಸ್ ಮೂವಿಗೆ ಪ್ರಮೋಷನ್ ಮಾಡ್ಕೊಡೋರಿಲ್ಲ. ಹಂಗಾಗಿ ನಮ್ಮ ಬಾಸ್ ಮೂವಿಗೆ ನಾವೇ ಪ್ರತಿಯೊಬ್ಬರು ಸೆಲೆಬ್ರಿಟಿಗಳು ಹೋಗಿ ನಮ್ಮ ಬಾಸ್ ಮೂವಿಗೆ ಏನು ಬೇಕೋ ಪ್ರಮೋಷನ್ ನಾವು ಅದು ಖಂಡಿತ ನಾವು ಮಾಡ್ತೀವಿ. ಆ ಫ್ಯಾನ್ಸ್ಗಳು ತುಂಬ ಜನ ಇದ್ದೀವಿ ಸರ್. ಎಲ್ಲೋದ್ರು ಕೂಡ ಈಗ ನಮ್ಮ ಬಾಸ್ತೆ ಪ್ರಮೋಷನ್ಗೆ ಇದು ಮಾಡ್ತಾವ್ರೆ ಸರ್. ಈಗ ಅದರಲ್ಲಿ ನಾವು ಕೂಡ ಅದು ನಾವು ಮಾಡ್ತಾಯಿದ್ದೀವಿ. ನಮ್ಮ ಬಾಸ್ ಮೂವಿಗೆ ಯಾರನ್ನೂ ನಂಬ್ಕೊಂಡು ಯಾವುದೇ ಥರ ಸೆಲೆಬ್ರಿಟಿಗಳು ಬಂದು ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿಲ್ಲ, ಯಾರನ್ನೂ ನಾವು ನಂಬ್ಕೊಂಡಿಲ್ಲ. ನಮ್ಮ ಕೈಲಿ ಯಾವ್ಯಾವ ಥರ ಸಾಧ್ಯ, ಯಾವ್ಯಾವ ಥರ ನಾವು ಪ್ರಮೋಷನ್ ಮಾಡೋಕ್ಕೆ ಸಾಧ್ಯ ಅದಷ್ಟನ್ನು ಯೋಚನೆ ಮಾಡಿ ಅದೇ ಥರ ನಾವು ಮಾಡ್ತಾಯಿದ್ದೀವಿ ಸರ್. ಮಾಡೋಕ್ಕೆ ಪ್ರಿಪೇರ್ ಆಗಿದ್ದೀವಿ, ಆಲ್ಮೋಸ್ಟ್ ಪ್ರೊಸೀಜರ್ ನಡೀತಿದೆ, ನಾವು ಮಾಡ್ತೀವಿ ಸರ್.
ಸರ್, ಈಗ ರೀಸೆಂಟಾಗಿ ಗಿಲ್ಲಿ ನಟನು ಡೆವಿಲಲ್ಲಿ ಆಕ್ಟ್ ಮಾಡಿದಾನೆ ಅಂತೇಳಿ ಪೋಸ್ಟರ್ ಬಿಟ್ಟಿದ್ದಾರೆ.
ಅದು ಏನಾದರೂ ಪ್ಲಸ್ ಪಾಯಿಂಟ್ ಆಗುತ್ತಾ? ಯಾಕಂದ್ರೆ ಗಿಲ್ಲಿ ನಟ ಈಗ ಬಿಗ್ ಬಾಸ್ ಅಲ್ಲಿ ಬಹಳ ಹೆಸರು ಮಾಡಿಬಿಟ್ಟಿದ್ದಾನೆ, ಕರ್ನಾಟಕದಲ್ಲೆಲ್ಲ ಫೇಮಸ್ ಆಗಿದ್ದಾನೆ.
ಹೌದು
ಅದೂ ಪ್ಲಸ್ ಪಾಯಿಂಟ್ ಆಗುತ್ತಾ ಡೆವಿಲ್ ಮೂವಿಗೆ?
ಸರ್, ಖಂಡಿತ. ಇನ್ನೊಂದೇನೆಂದರೆ ಡೆವಿಲ್ ಮೂವಿಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಏನಪ್ಪ ಅಂದರೆ ಡೆವಿಲ್ ಮೂವಿಲಿ ನಮ್ಮ ಗಿಲ್ಲಿ ನಟ ಮಾಡೋದೇ ಒಂಥರ ಖುಷಿ. ಅದು ಏನಕ್ಕೆ ಅಂದರೆ ಈಗ ಮೊನ್ನೆ ಯಾರೋ ಒಬ್ಬರು ಲೇಡಿ, ಅವ್ರ ಹೆಸರು ಗೊತ್ತಿಲ್ಲ, ಬಿಗ್ ಬಾಸಲ್ಲಿ ನೀನು ಯೂಟ್ಯೂಬಿಂದ ಬಂದ್ರೂ ಅಂಥವನು ಇಂಥವನು ಅಂತ. ಇವತ್ತು ಯಾರಿಗೂ ಗೊತ್ತಿಲ್ಲ ಗಿಲ್ಲಿ ನಟ ಡೆವಿಲಲ್ಲಿ ಮೂವಿ ಮಾಡಿದ್ದಾನೆ ಅನ್ನೋದು. ಇವತ್ತು ಆ ಹೇಳಿದ ಆ ತಾಯಿ ಯಾರು ಇದನ್ನ ನೋಡ್ಬೇಕೀಗ. ಅದರಲ್ಲೂ ಕೂಡ ಅಂಥ ಹೀರೋ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಜನ ಮುಗಿದು ಬೀಳ್ತಿದ್ದಾರೆ. ಆ ಯಮ್ಮಂಗೂ ಕೂಡ ಸಿಕ್ಕಿಲ್ಲ, ಅಂಥದ್ರಲ್ಲಿ ಗಿಲ್ಲಿ ನಟಗೆ ಸಿಕ್ಕಿದೆ. ಅದು ಈ ಯಮ್ಮಂಗೆ ಆ ಪ್ರಶ್ನೆ ಅದು ಅದು ಕೊಡ್ತೀರ ಆನ್ಸರ್ ನಾನು. ಯಾಕಂದರೆ ನೀನು ಯೂಟ್ಯೂಬಿಂದ ಬಂದಿರೋನು, ನೀನು ಅಂಥವನು ಇಂಥವನು ಅಂತ ಸ್ಟ್ಯಾಂಡರ್ಡಾಗಿ ಮಾತಾಡಿದ್ರು. ಇವ ಒಂಥರ ಡಮ್ಮಿಯಾಗೆ. ಇವತ್ತು ಡೆವಿಲ್ ಮೂವಿಲಿ ಮಾಡಿದ್ದಾನೆ, ಡೆವಿಲಾಗೆ ಉತ್ತರ ಕೊಡಬೇಕು ಗಿಲ್ಲಿಗೆ ನಮ್ಮ ಇದರಲ್ಲಿ ರಿಲೀಸ್ ಆಗೋ ಟೈಮಲ್ಲಿ. ಬಿಗ್ ಬಾಸಲ್ಲಿ ಮಾತ್ರ ಸರ್ ಹೇಳ್ತೀನಲ್ಲ, ಇವತ್ತು ಆಡ್ತಿರೋದು ಇವತ್ತು ನೋಡ್ತಾ ಇದ್ರೆ ಪಕ್ಕ ಗಿಲ್ಲಿ ಗೆಲ್ತಾನೆ. ಮತ್ತು ಇನ್ನೊಂದೇನೆಂದರೆ ಸರ್, ಇವತ್ತು ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿಗೋಸ್ಕರ ಸರ್. ಗಿಲ್ಲಿ ಬಿಟ್ಟರೆ ಯಾರಿಗೋಸ್ಕರನೂ ನಾವು ಅದು ನೋಡೋ ಇಂಟ್ರೆಸ್ಟ್ ಇಲ್ಲ ಸರ್. ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಮತ್ತೊಂದು ಏನೇ ಇದ್ದರೂ ಕೂಡ ಚೆನ್ನಾಗಿ ಇದು ಮಾಡ್ತಾನೆ ಸರ್. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಒಬ್ಬೊಬ್ರಿಗೊಬ್ರಿಗೂ ಕಾಂಟ್ರವರ್ಸರಿಗಳು. ಅದು ಯಾರೋ ಒಂದಿಬ್ಬರು ಲೇಡಿಗಳಿದ್ದಾರೆ, ಅವ್ರು ಒಂಥರ ಲೇಡಿ ಡಾನ್ಗಳು, ಮಾತೆತ್ತಿರ ಸ್ಟ್ಯಾಂಡರ್ಡು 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 ಸರ್. ಏನು ಚಿನ್ನ ಸ್ಪೂನಲ್ಲೇ ಹುಟ್ಟಾರೇನೋ ಗೊತ್ತಿಲ್ಲ. ಆ ಹುಡುಗನೋಗಿ ಒಂಥರ ಕಣ್ಣಮ್ಮ ಮಾಡ್ತಾರೆ ಸರ್. ಯಾವತ್ತು ಬಡವ್ರ ಮಕ್ಕಳು ಬೆಳಿಬೇಕು, ಅದಕ್ಕೆ ಬೆಳೆದಿರೋ ರೇಂಜ್ ಯಾವುದು ಅಂದರೆ ಡೆವಿಲ್ ಮೂವಿಲಿ ಮಾಡಿರೋ ಗಿಲ್ಲಿ ನಟ. ಇವ್ರಿಗೆ ಯಾರಿಗೂ ಇಲ್ದಿರೋ ಚಾನ್ಸು ಗಿಲ್ಲಿ ನಟಂಗೆ ಸಿಕ್ಕೈತೆ. ಅದು ಅವ್ರಿಗೆ ಅರ್ಥ ಆಗ್ಬೇಕು ಫಸ್ಟು, ಇದರಲ್ಲಿ ಸ್ಟ್ಯಾಂಡರ್ಡ್ ಯಾರು ಅನ್ನೋದು ಅಲ್ವಾ ಸರ್. ಅಂಥ ಹೀರೋ ಜೊತೆ ಒಂದು ಇಂಥ ದೊಡ್ಡ ಬಿಗ್ ಬಜೆಟ್ ಮೂವಿನಲ್ಲಿ ಮಾಡ್ಬೇಕು ಅನ್ನೋದೇ ಪುಣ್ಯ. ಅಂಥವ್ರಿಗೆ ಸಿಗದಿರೋ ಚಾನ್ಸು ಗಿಲ್ಲಿ ನಟಂಗೆ ಸಿಕ್ಕಿದೆ ಅಂದರೆ ಯಾರು ಇವಾಗ ಯಾರ ರೇಂಜ್ ಹಿಂಗಿದೆ ಅಲ್ವಾ ಸರ್. ಇವ್ರು ಆಫ್ಟರ್ ಆಲ್ ಒಂದು ಸೀರಿಯಲಲ್ಲಿ ಮಾಡೋದಕ್ಕೆ ಈ ರೇಂಜ್ ಬಿಲ್ಟಪ್ ಕೊಡ್ತಾರೆ. ಡೆವಿಲ್ ಮೂವಿಲಿ ಮಾಡಿರೋ ರೇಂಜ್ ಇವತ್ತು ಅವ್ನು ಚೇಂಜ್ ಆಗಿದೆ. ಇವತ್ತು ಅವ್ನು ಸರ್ ಸ್ಟ್ಯಾಂಡರ್ಡು, ಇವರಲ್ಲ
ಮತ್ತು ಗಿಲ್ಲಿ ನಟ ಡೆವಿಲ್ ಪೋಸ್ಟ್ರು ಬಿಟ್ಟ ಮೇಲೆ ಆ ಗಿಲ್ಲಿ ನಟ ಅವ್ರ ಮನೆಯಲ್ಲಿ ಗಿಲ್ಲಿ ನಟ ಈ ಒಂದು ಡಿ ಬಾಸ್ದು ಫೋಟೋ ಹಾಕೊಂಡಿರೋದು ಬಹಳ ವೈರಲ್ ಆಗ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಗಿಲ್ಲಿ ನಟ ಡಿ ಬಾಸ್ನ ಪೂಜೆ ಮಾಡ್ತಾ ಇದ್ದ ಅಂತೇಳಿ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ.
ಸರ್. ಹೌದು ಸರ್. ಇನ್ನೊಂದೇನೆಂದರೆ ಈಗ ಸರ್ ಅದು ನಿಜ ಇರ್ಬೋದು ಸರ್, ಪೋಟ್ರೆ ಅಂತ ಏನಿಲ್ಲ. ಏನು ಗೊತ್ತಾ ಸರ್, ಅದು ಇರ್ಬೋದು. ಯಾಕೆ ಗೊತ್ತಾ, ಗಿಲ್ಲಿ ನಟನು ಕೂಡ ಒಬ್ಬ ಒಂದು ಹಳ್ಳಿ ಪ್ರತಿಭೆ ಸರ್, ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋದು. ಅದೇ ಥರನೇ ನಮ್ಮ ಬಾಸು ಕೂಡ ಒಂದು ಟೈಮಲ್ಲಿ ಕಷ್ಟಪಟ್ಟು ಮೇಲೆ ಬಂದಿರೋದು. ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡವ್ರನ್ನ ಒಂದು ಬೆಳಿಬೇಕು ಅನ್ನೋ ಆಸೆ ಇರ್ತದೆ. ಹಂಗಾಗಿ ಅವ್ರನ್ನೂ ಕೂಡ ನಮ್ಮ ಬಾಸ್ ಅಂತ ತಗೊಂಡಿರ್ಬೋದು, ಇಲ್ಲ ನಮ್ಮ ಹೀರೋ ಅಂತ ತಗೊಂಡಿರ್ಬೋದು. ಬಟ್ ಅವ್ರನ್ನ ಫಾಲೋ ಮಾಡ್ಕೊಂಡೆ ಅಲ್ವಾ ಸರ್ ಬಂದಿರೋದು. ಕಷ್ಟ ಸುಖ ಅವ್ರು ಏನು ಮಾಡಿದ್ದಾರೆ, ಅವ್ರು ಮಾಡಿ ಬಿಟ್ಟಿರೋದನ್ನ ಅದೇ ದಾರಿಲೇ ಇವನು ಕೂಡ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಪಾಪ ಕಷ್ಟಪಟ್ಟು ಬಂದಿರೋದು. ಹಂಗಾಗಿ ಇವತ್ತು ಅಲ್ಲಿವರೆಗೂ ಹೋಗಿದ್ದಾನಂದರೆ ಸರ್ ಅದು ಒಂದು ರೀತಿಲಿ ಒಂದು ಇನ್ಸ್ಪಿರೇಷನ್ ನಮ್ಮ ಭಾಷೆ ಆಗಿರ್ತಾರೆ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅದು ಗಿಲ್ಲಿ ಈಚೆಗೆ ಬಂದಮೇಲೆ ಗೊತ್ತಾಗುತ್ತೆ. ಇನ್ನೊಂದೇನೆಂದರೆ ಸರ್, ಅಭಿಮಾನಿ ಗಿಲ್ಲಿ ನಟನ ನಮ್ಮ ಬಾಸ್ ಅಭಿಮಾನಿ ಅಂದರೆ ಇನ್ನೂ ಖುಷಿನೇ. ಬಟ್ ಆಗಿಲ್ಲ ಅಂದ್ರೂ ನಮಗೇನು ಬೇಜಾರಿಲ್ಲ. ಆದರೆ ನಮ್ಮ ಬಾಸ್ ಜೊತೆ ಮಾಡಿದ್ದಾನೆ ಅನ್ನೋದು ನಮ್ಗೊಂಥರ ಖುಷಿ. ಹಳ್ಳಿ ಪ್ರತಿಭೆ ಬೆಳಿಬೇಕು ಸರ್. ಇವತ್ತು ಯಾರೋ ಹೇಳೋದಿಲ್ಲ, ಏನೋ ರೇಂಜ್ ಲೆಕ್ಕದಲ್ಲಿ ಮಾತಾಡಿದ್ದಾರೆ, ಆ ರೇಂಜ್ ಏನು ಅನ್ನೋದು ತೋರಿಸ್ಬೇಕು ಗಿಲ್ಲಿ ನಟ.
ಬಟ್ ಇನ್ನೊಂದಂದ್ರೆ ಸರ್, ಅವ್ರ ಅಪ್ಪ ಅಮ್ಮನೂ ಕೂಡ ತುಂಬ ಕಷ್ಟಪಟ್ಟು ತುಂಬ ಒದ್ದಾಟ ಮಾಡಿ ಹಳ್ಳಿಯಿಂದ ಬೆಂಗಳೂರು ಬಂದು ಲಗ್ಗೆರೆಯಲ್ಲಿ ಇಲ್ಲೇ ಒಂದು ರೂಮ್ ಮಾಡ್ಕೊಂಡು ಜೀವನ ಕಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬಿಗ್ ಬಾಸ್ ಕೊಂಟ ಹೋಗಿದ್ದಾನಂದರೆ ಸರ್ ಅದೇನು ತಮಾಷೆ ಅಲ್ಲ ಸರ್ ಅದು. ಯಾಕಂದರೆ ಅಷ್ಟು ಈಸಿಯಾಗಿ ಯಾರಂದ್ರೆ ಯಾರು ಹೋಗಿ ಬಿಗ್ ಬಾಸಲ್ಲಿ ಕೂತ್ಕೊಳ್ಳೋಕ್ಕಲ್ಲ ಸರ್. ವರ್ಷಾನ್ಗಟ್ಲೆ 4-5 ವರ್ಷದಿಂದ ನನಗೆ ಚಾನ್ಸ್ ಕೊಡಿ, ನಾನು ಒಳಗೆ ಹೋಗ್ಬೇಕು ಹೋಗ್ಬೇಕು ಅಂತ ಕೇಳ್ಕೊಳ್ಳೋರು ಇರ್ತಾರೆ. ಇವತ್ತು ಇವನು ಎಷ್ಟು ಕೇಳಿದಾನೆಲ್ಲ ಗೊತ್ತಿಲ್ಲ, ಬಟ್ ಇವನಿಗೆ ಈಗ ರೀಸೆಂಟಾಗೇ ಬೆಳೆದಿದ್ದಾವೆ ಟಕ್ ಅಂತ ಆಗಲೇ ಬಿಗ್ ಬಾಸಲ್ಲಿ ಹೋಗಿದ್ದಾನಂದರೆ ಅವ್ನ ಶ್ರಮ ಅಷ್ಟಿರುತ್ತೆ. ಅದನ್ನು ತಿಳ್ಕೋಬೇಕು. ಆ ಹುಡುಗಂಗೆ ಒಂದು ಒಳ್ಳೆ ಪ್ರತಿಫಲ ಸಿಗಬೇಕು ಮತ್ತು ಗೆಲ್ಲಬೇಕು.
ಮತ್ತೆ ಇವಾಗ ಗಿಲ್ಲಿ ನಟ ಬಿಗ್ ಬಾಸ್ ಒಳಗಡೆ ಇದ್ದಾನೆ, ಅದನ್ನು ಹೋಸ್ಟ್ ಮಾಡ್ತಿರೋದು ಸುದೀಪ್. ಈ ಡೆವಿಲ್ ಮೂವಿ ರಿಲೀಸ್ ಆಗೋ ಟೈಮಲ್ಲಿ ಸುದೀಪ್ ಏನಾದರೂ ಪ್ರಮೋಟ್ ಮಾಡ್ತಾರ ಡೆವಿಲ್ ಮೂವಿ? ಯಾಕಂದ್ರೆ ಗಿಲ್ಲಿ ನಟ ಒಳಗಡೆ ಇದ್ದಾನೆ, ಅವನು ಹ್ಯಾಕ್ ಮಾಡಿದ್ದಾನೆ, ಮತ್ತೆ ಇವಾಗ ಕರ್ನಾಟಕದಾದ್ಯಂತ ಅವನು ಗಿಲ್ಲಿ ನಟ ಭಾಳ ಫೇಮಸ್ ಆಗಿದ್ದಾನೆ. ಇದು ಒಂದು ಕಾಂಟ್ರವರ್ಸಿನೂ ಆಗ್ಬೋದು, ಮಾಡಲಿಲ್ಲ ಮಾಡಿದ್ ಆ ಥರ.
ಸರಿ, ಇನ್ನೊಂದು ಹೆಂಗೆ ಗೊತ್ತಾ ಸರ್, ಇಲ್ಲಿ ಈಗ ಹೆಂಗಾಗುತ್ತೆ ಅಂದರೆ ಇಲ್ಲಿ ಕಾಂಟ್ರವರ್ಸರಿ ಇನ್ನೊಂದು ಮತ್ತೊಂತ ಏನಿಲ್ಲ, ಇಲ್ಲ ಅವು ಗಿಲ್ಲಿ ನಟಂಗೆ ಅಂತ ಮಾಡಬೇಕು ಅಂತನೂ ಏನಿಲ್ಲ. ಇಲ್ಲಿ ಇಬ್ಬರು ಕುಚಿಕು ಸರ್. ಈಗ ನಮ್ಮ ಡಿ ಬಾಸ್ ಆಗಿರೋದು ಕಿಚ್ಚ ಸುದೀಪು, ಇಬ್ಬರು ಕುಚಿಕು ಸರ್. ಆ ಇಬ್ಬರು ಕುಚಿಕು ಆಗಿರೋದ್ರಿಂದ ಸರ್ ಒಂದು ಕಡೆ ಎಲ್ಲೋ ಈಗ ನಮ್ಮ ಬಾಸ್ ಮೂವಿ ಗೆಲ್ಲಬೇಕು ಅನ್ನೋದು ಕೂಡ ಅವರು ಕೂಡ ಸರ್ ಪ್ರತ್ಯಕ್ಷವಾಗಿ ಮಾಡಿಲ್ಲ ಅಂದರು ಹಿಂದೆಯಿಂದಾದರೂ ಅವ್ರಿಗೊಂದು ಒಳ್ಳೇದಾಗಲಿ ಅಂತ ಮನ್ಸಲ್ಲಾದರೂ ಬಯಸೋಂಥ ವ್ಯಕ್ತಿ ಸರ್. ಆ ಥರ ಏನು ಇದಿಲ್ಲ ಸರ್, ಮಾಡ್ತಾರೆ, ಮಾಡ್ಬೋದು. ಬಟ್ ಎದುರುಗಡೆನೆ ಬಂದು ಏ ದರ್ಶನ್ ಅವ್ರ ಮೂವಿ ಹಿಂಗೆ ಪ್ರಚಾರ ಹಿಂಗೆ ಆ ಥರ ಏನಿಲ್ಲ. ಬಟ್ ಮನ್ಸ್ಫೂರ್ತಿಯಾಗಿ ನನ್ನ ಗೆಳೆಯನ ಮೂವಿ ಗೆಲ್ಲಿ ಅಂತ ಹೇಳೋಷ್ಟು ಮನಸ್ಸಿದೆ, ಅದನ್ನು ನಾವು ನಂಬ್ತೀವಿ. ಬಟ್ ಗಿಲ್ಲಿ ನಟಂಗೋಸ್ಕರ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ, ಇಲ್ಲ ಅದೇನೋ ಗೊತ್ತಿಲ್ಲ. ಬಟ್
ಈಗ ಡಿಸೆಂಬರ್ ತಿಂಗಳಲ್ಲೇ ಮಾರ್ಕ್ಸು ಸಿನಿಮಾ ರಿಲೀಸ್ ಇದೆ, ಡೆವಿಲು ಇದೆ, ಎಲ್ಲ ಕ್ಲಾಶ್ ಆಗಲ್ವಾ?
ಸರ್ ಏನೇ ಆದರೂ ಕೂಡ ಇನ್ನೊಂದು ಏನು ಗೊತ್ತಾ ಸರ್, ಇವಾಗಿರೋ ಪರಿಸ್ಥಿತಿನಲ್ಲಿ ಇವರಿಬ್ಬರು ಸರ್ ಎಂತೆಂಥ ಪರಿಸ್ಥಿತಿ ಇವತ್ತಿನವರೆಗೂ ನೋಡಿ, ಎಷ್ಟೇ ಜಗಳ ಆಡಲಿ, ಎಷ್ಟೋ ಜನ ಎಂತೆಂಥ ಇದನ್ನೆಲ್ಲ ಮಾತಾಡ್ಬಿಟ್ರು ಸರ್, ಮನ್ಸಲ್ಲಿರೋ ವಿಷಯ ಎಲ್ಲ ಈಚೆ ಹಾಕ್ಬಿಟ್ರು ನಮ್ಮ ಬಾಸ್ ಮೇಲೆ ಪ್ರತಿಯೊಬ್ಬರು ಕೂಡ. ಇವತ್ತಿನವರೆಗೂ ನನ್ನ ಸ್ನೇಹಿತ ಮುಂದಿರಬೇಕು, ನನ್ನ ಕುಚುಕು, ನನ್ನ ದರ್ಶನ್ನು ಅಂತ ಇವತ್ತಿಗೂ ಬೆಲೆ ಕೊಟ್ಟು ಇವತ್ತಿಗೂ ನಮ್ಮ ಬಾಸ್ನ ಹೊಗಳ್ತಿರೋ ಏಕೈಕ ವ್ಯಕ್ತಿ ಅಂದರೆ ಸುದೀಪು ಸರ್. ಮಾತಾಡದೇ ಇರ್ಬೋದು ಸರ್, ಎದೆನಲ್ಲಿ ಇರುತ್ತಲ್ಲ ಸರ್ ಪ್ರೀತಿ, ಅದು ಸರ್ ನಿಜವಾದ ಪ್ರೀತಿ. ಅಮ್ಮ ಅಮ್ಮ ಅನ್ಕಂಡೆ ಬಗ್ನಿಗೂಟ ಇಟ್ರು ಅಲ್ವಾ ಸರ್. ಇವತ್ತು ನನ್ನ ಕುಚುಕು ಅಂದ್ಕೊಂಡು ಏನೇ ಮಾತಾಡಲಿ ಏನೇ ಮಾತಾಡಿದ್ರೆ ಇರಲಿ ಇವರು, ಇವತ್ತಿಗೂ ಬಿಟ್ಕೊಡಿದ್ರೆ ಏಕೈಕ ವ್ಯಕ್ತಿ ಅಂದರೆ ಮಾತಾಡ್ದಿದ್ರು ಕಿಚ್ಚ ಸುದೀಪ್ ಅವರು. ಯಾಕಂದರೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದಾರೆ ಸರ್ ಅವರು. ಮಾತಾಡಿಲ್ಲ ಅಂದ ತಕ್ಷಣ ಏನು ಅವ್ರನ್ನ ಬೈಕೊಳ್ಳಿಲ್ಲ, ಮಾತಾಡಲ್ಲ ಅಂದ ತಕ್ಷಣ ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಅಲ್ವಾ ಸರ್. ಅಮ್ಮ ಅಮ್ಮ ಅನ್ಕೊಂಡು ಅಮ್ಮ ಕೆಲಸ ಮಾಡಿಸ್ಕೊಂಡಾದ್ಮೇಲೆ ಅಮ್ಮ ಮಗನಿಗೆ ಇಟ್ಬಿಟ್ರಲ್ಲ ಸರ್, ಆ ಕೆಲಸ ನಮ್ಮ ಕಿಚ್ಚ ಸುದೀಪ್ ಸರ್ ಮಾಡಿಲ್ಲ
ಮತ್ತೆ ಗಿಲ್ಲಿ ನಟದ ಪೋಸ್ಟ್ ಬಿಟ್ಟಿದ್ರಲ್ಲ ಡೆವಿಲ್ದು, ಅದು ಸೀರಿಯಸ್ ಪೋಸ್ಟು. ನಿಮಗೆ ಏನು ಅನ್ಸುತ್ತೆ, ಗಿಲ್ಲಿ ನಟ ಅದರಲ್ಲಿ ಸೀರಿಯಸ್ ಆಕ್ಟಿಂಗ್ ಮಾಡಿದಾರೋ, ಕಾಮಿಡಿ ಆಕ್ಟಿಂಗ್ ಮಾಡಿದಾರೋ, ಅಥವಾ ಇವನ್ ಅವರು ಒಂದು ಡೆವಿಲ್ ಆಗಿ ವಿಲನ್ ಆಗಿರ್ಬೋದಾ?
ಸರ್, ಇನ್ನೊಂದೇನೆಂದರೆ ಅದು ಯಾವತ್ತೂ ಒಂಥರ ಕಾಮಿಡಿ ಪೀಸು ಗಿಲ್ಲಿ ನಟ, ಅದರಲ್ಲೇ ಹೆಸರು ಮಾಡಿರೋರು. ಹಂಗಾಗಿ ಕಾಮಿಡಿಯಾಗೇ ಇರ್ತದೆ ಅಂತ ಅನ್ಕೋತೀನಿ. ಯಾಕಂದರೆ ಆ ವ್ಯಕ್ತಿಗೆ ಕಾಮಿಡಿ ಅನ್ನೋದು ತುಂಬ ಚೆನ್ನಾಗಿ ಎತ್ಕಾಣುತ್ತೆ. ಕಾಮಿಡಿ ಕಳೆ ಇದೆ, ಕಾಮಿಡಿ ಪರ್ಸನ್ನು, ಕಾಮಿಡಿ ಟೈಮಿಂಗ್ಸ್ ಚೆನ್ನಾಗಿದೆ. ಹಂಗಾಗಿ ಅವ್ರು ಕಾಮಿಡಿ ಇರ್ಬೋದು. ಯಾಕಂದರೆ ನಾವು ಮೂವಿ ನೋಡೋಗಂಟ ನಾವು ಹಿಂಗೆ ಅಂತ ನಾವು ಯಾವತ್ತೂ ಒಬ್ಬರನ್ನ ಜಡ್ಜ್ ಮಾಡೋಕ್ಕಲ್ಲ, ನೋಡಿದ್ಮೇಲೆ ಹೇಳ್ಬೋದು, ಒಂದು ಗೆಸ್ ಮಾಡ್ಬೋದು. ಏನಪ್ಪ ಅಂದ್ರೆ ಒಂದು ಕಾಮಿಡಿ ಮಾಡಿರ್ತಾರೆ, ಪೋಸ್ಟು ಸೀರಿಯಸ್ ಆಗಿದೆ ಅಂದರೆ ಅದ್ರ ಆಪೋಸಿಟ್ ಯಾವಾಗಲೂ ಇರ್ತದೆ. ಇವಾಗ ಕಾಮಿಡಿಯಾಗಿ ಕಾಣಿಸ್ತಾರೆ ಅಂದರೆ ಅಲ್ಲಿ ನೆಕ್ಸ್ಟ್ ನೋಡಿದ್ರೆ ಅದ್ರ ಆಪೋಸಿಟೇ ಅವ್ರು ಸೀರಿಯಸ್ ಆಗಿರ್ತಾರೆ. ಇಲ್ಲಿ ಸೀರಿಯಸ್ ಆಗಿ ಫೋಟೋ ಬಿಟ್ಟಿದ್ದಾರೆ ಅಂದರೆ ಅದು ಇರೋದೇ ಕಾಮಿಡಿ.